ನಗರ ಪ್ರದೇಶದಲ್ಲಿ ಇಂಟರ್ನೆಟ್ ಬಳಕೆದಾರರ ಸಂಖ್ಯೆನೇ ಜಾಸ್ತಿಯಾಗಿ ಅದರ ಸ್ಪೀಡ್ ಡೌನ್ ಆಗ್ತಿದೆ, ಸರ್ವರ್ ಜಾಮ್ ಆಗ್ತಿದೆ. ಇನ್ನು ಬ್ಯಾಂಕ್ ಮತ್ತು ಸಾಫ್ಟ್ವೇರ್ ನಮ್ಮ ದೇಶದಲ್ಲಿ ಮೇಲ್ದರ್ಜೆಗೆ ಏರ್ಬೇಕಾಗತ್ತೆ. ಇದಕ್ಕೆ ಏನು ಪ್ರಿಕಾಷನ್ಸ್ ಇತ್ತು? ಆಯ್ತಪ್ಪ, ಇಡೀ ಇಂಡಿಯಾನ ಡಿಜಿಟಲ್ ಭಾರತ ಮಾಡೋಣ ನಾವು, ಮಾಡೋದು ಹೇಗೆ? ಪ್ರಿಪರೇಷನ್ಸ್ ಹೇಗೆ? ಎಷ್ಟು ಟೈಮ್ ಬೇಕು? ಹಳ್ಳಿ ಹಳ್ಳಿ ನೆಟ್ವರ್ಕ್ ಸಿಗುತ್ತಾ ನಮಗೆ? ಫೋನ್ ಮಾಡ್ಲಿಕ್ಕೆ ಸಿಗಲ್ಲ ನಮಗೆ. ಇನ್ನು ಫೋನ್ ಬಳಸ್ಕೊಂಡು ನೀವು ಮೊಬೈಲ್ ವಹಿವಾಟು ಮಾಡಿ ಬ್ಯಾಂಕಿಂಗ್ ಮಾಡಿ ಅಂದ್ರೆ ಹೇಗೆ? ಹೌ
ರಮಾಕಾಂತ್, ಒಂದು ಸಂಗತಿ ನಮ್ಮ ಪ್ರಧಾನಮಂತ್ರಿ ಹೇಳಿರುವಂಥದ್ದು ಮತ್ತು ಅರ್ಥ ಸಚಿವರು ಜೇಟ್ಲಿ ಅವರು ಹೇಳಿರುವುದು ಜನರ ನಡುವೆ ಟ್ರಾನ್ಸ್ಪೈರ್ ಆಗಿರೋದ್ರಲ್ಲಿ ವ್ಯತ್ಯಾಸ ಇದೆ. It is not cashless economy, it is less cash economy. It is not currency less economy, it is less currency economy ಮಾಡಕ್ ಹೊರಟಿರುವಂಥದ್ದು. ನಮ್ಮ ದೇಶದಲ್ಲಿ ಎಲ್ಲರೂ ಇನ್ಮುಂದಕ್ಕೆ ಬರೀ ಕ್ರೆಡಿಟ್ ಕಾರ್ಡೇ ಜೇಬಲ್ಲಿ ಇಟ್ಕೊಂಡಿರ್ತಾರೆ, ದುಡ್ಡೇ ಜೇಬಲ್ಲಿ ಇಟ್ಕೊಂಡಿರೋದಿಲ್ಲ, ಆ ಸ್ಥಿತಿ ಇಲ್ಲ. ನಮ್ಮ ಇನ್ಕಮ್ ಟ್ಯಾಕ್ಸ್ ಆಕ್ಟ್ ನಲ್ಲಿ ಈಗಲೂ ಸಹ ಇರುವಂತದ್ದು 20,000 ರೂಪಾಯಿವರೆಗೆ ನಗದಿನ ವ್ಯಾಪಾರವನ್ನು ಮಾಡಲಿಕ್ಕೆ ನಮ್ಗೆ ಅವಕಾಶ ಇದ್ದೇ ಇದೆ. ನಾವೇನು 20,000 ರೂಪಾಯಿ ತನಕ ಇರುವಂತಹ ನಗದಿನ ಅವಕಾಶವನ್ನ ಇನ್ಕಮ್ ಟ್ಯಾಕ್ಸ್ ಆಕ್ಟ್ ನಿಂದ ಏನ್ ತೆಗೆದಾಕಿಲ್ಲ ನಾವು. ಆದ್ರಿಂದ ಯಾವುದೋ ಒಂದು ಹುಚ್ಚು ಹೊಳೆಯಲ್ಲಿ ಹೋಗೋದು ಬೇಡ. ಇವತ್ತೇನಾಗಿದೆ ಅಂತಂದ್ರೆ ನೋಟು ಮುದ್ರಣ ಕಡಿಮೆ ಆಗಿದೆ, 14 ಲಕ್ಷ
ಈಗ UPA ಟೈಮಲ್ಲಿ ಆರ್ಥಿಕ ವ್ಯವಸ್ಥೆ ಸುಭದ್ರವಾಗಿತ್ತು, ಮೋದಿ ಅವರು ಬಂದು ಚಿತ್ರ ಚಿತ್ರ ಮಾಡಿದ್ರು ಅಂತ ಹೇಳ್ತಿರೋದಿಲ್ಲಿ. ಆರ್ಥಿಕ ವ್ಯವಸ್ಥೆ ಚಿತ್ರ ಚಿತ್ರ ಆಯ್ತು ಈಗ ಅಂತ.
ಇಲ್ಲ. ಅವ್ರು ಹೇಳಿದ್ದು ಅಲ್ಲ ಅಲ್ಲ ಅಲ್ಲಲ್ಲ, ಅವ್ರು ಹೇಳಿದ್ದು ಕರೆಕ್ಟ್ ಇದೆ. ಅವರು ನಾನು 100% ಒಪ್ಕೋತೀನಿ. UPA ಸರ್ಕಾರದಲ್ಲಿ ಕಾಂಗ್ರೆಸ್ನವರ ಆರ್ಥಿಕ ಸ್ಥಿತಿ ತುಂಬಾ ಸುಭದ್ರವಾಗಿತ್ತು, ಅದು ಇವತ್ತು ಛಿದ್ರ ವಿಚ್ಛಿದ್ರವಾಗಿದೆ ಅಷ್ಟೇ. ಎಲ್ಲ 2G 3G ಎಲ್ಲ ಕೋಲು ಎಲ್ಲದಲ್ಲೂ ಸಹ ಲಕ್ಷಾಂತರ ಕೋಟಿ ರೂಪಾಯಿನ ಹೊಡೆದಿಟ್ಟುಕೊಂಡಿದ್ರು, ಅದು ಇವತ್ತು ನುಚ್ಚುನೂರಾಗಿದೆ. ಪಾಪ ಅವ್ರು ಅಳಬೇಕಾದ್ದು ಸ್ವಾಭಾವಿಕ ಅಲ್ವಾ?
ಹೌದಾ ಮೊಯ್ದೀನ್ ಬಾಬು ಅವರೇ?
ಅದು
ನಿಮ್ ಕಾಂಗ್ರೆಸ್ಸಿಗರ ಸ್ಥಿತಿಗತಿ ಚೆನ್ನಾಗಿತ್ತು, ಅದೇ ಚಿತ್ರ ಚಿತ್ರ ಆಗ್ಬಿಟ್ಟಿದೆ
ದೇಶದ ಎಕಾನಮಿ ಎಲ್ಲಿಗೆ ಹೋಗಿದೆ?
ಅಲ್ಲ, ಅದನ್ನೇ ನೋಡ್ತಾ ಇದ್ದೇವಲ್ಲ.
ಅಂತ.
ಅಲೋ ಮಧುಸೂದನ್ ರಾಯರೇ, ಅದನ್ನೇ ನೋಡ್ತಾ ಇದ್ದೇವಲ್ಲ. ತಾವು ಇವತ್ತು ಯಾವ ರೀತಿಯಲ್ಲಿ ಮೋದಿಯವರು ಇದನ್ನು ಆಪರೇಷನ್ ಸಕ್ಸಸ್ ಅಂತ ಹೇಳಿ ಮಾಡುವಂತ ನಿಟ್ಟಿನಲ್ಲಿ ಹೋದ್ರು. ಆಪರೇಷನ್ ಮಾಡಿದ್ಮೇಲೆ ಎಲ್ಲಿ ಯಾವುದನ್ನ ಹಾಕಿದ್ರೆ ಎಲ್ಲಿ ಯಾವುದು ಪ್ರಾಬ್ಲಮ್ ಇದೆ ಅಂತ ಹೇಳುವಂತ ಒಂದು ಹುಡುಕಾಟದಲ್ಲಿ ಇವತ್ತು ICU ಇದೆ. ಬಹುಶಃ 50 ದಿನದ ಟೈಮ್ ಮುಗೀತು. ಇನ್ನೂ ಪುನಃ ದಿವಸಕ್ಕೊಂದು ನಿಮ್ದು
ಡಿಸ್ಚಾರ್ಜ್ ಆಗಲ್ವಾ ಇವಾಗ?
ಅದೆಲ್ಲ ನೀವು ಹೇಳ್ತಾ ಇರೋದ್ರಿ,
ಕಾನೂನು, ರಿಸರ್ವ್ ಬ್ಯಾಂಕ್ ಒಂದು ಕಾನೂನು, ಒಂದು ದಿವಸ 2,000 ತೆಗೀರಿ ಅಂತ ಹೇಳೋದು, 1,000 5,000 ಅಂತ ಹೇಳೋದು,
ಅದೆಲ್ಲ ನೀವು ಹೇಳಿದ್ದು.
ಜನ ಇವತ್ತು ಭ್ರಮಣರಿಸಿಕೊಂಡಿದ್ದಾರೆ. ಇವತ್ತು ಅದನ್ನು ಅರ್ಥ ಮಾಡ್ಕೊಳ್ಳಿ. ಬಹುಶಃ ನೀವೇ ಎಷ್ಟೋ ಜನರನ್ನು ಇವತ್ತು ಕೆಲಸಕ್ಕೆ ಇಟ್ಟಿರ್ಬೋದು.
ಇದು ನಗೆ ಪಾಟ್ಲಲ್ಲ, ಇದು ನಗೆ ಪಾಟ್ಲಲ್ಲ, ಇದು ನಗೆ ಪಾಟ್ಲಲ್ಲ.
ಸಂಬಳ ಕೊಡೋದು ಯಾವುದು ಸ್ವಾಮಿ? ಸಭೆಗೆ ಸಂಬಳ ಕೊಡೋದು ಯಾವುದು, ಯಾವ ರೀತಿಯಲ್ಲಿ ಕೊಡ್ಬೇಕು? 2,000 ರೂಪಾಯಿ 2,500 ರೂಪಾಯಿ ತಗೊಂಡು ಯಾವ ಟೈಪಲ್ಲಿ ಮಾಡಬೇಕು?
ಸಂಬಳ ಕೊಡೋದು ಕರೆನ್ಸಿ ಅಲ್ಲ, ಸಂಬಳ ಕೊಡೋದು ಚೆಕ್ ಅಲ್ಲಿ,
ಅಲ್ಲರಿ, ಚೆಕ್ಕಲ್ಲಿ ಕೊಡೋದು ಅಂತ ಹೇಳಿದ್ರೆ ಯಾವ ಪಾಪದವನು ಚೆಕ್ಕಲ್ಲಿ ಆ ಚೆಕ್ ಅಕೌಂಟ್ ಮಾಡಿಟ್ಟಿದ್ದಾನೆ?
ಚೆಕ್ ಅಲ್ಲಿ ಕೊಡಿ ಸಂಬಳನ.
ನೀವು ದಯವಿಟ್ಟು ಇವರೇ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ಮೇಲೆ ನೀವು ಎಲ್ಲ ವ್ಯವಸ್ಥೆ ಎಲ್ಲರ ಅಕೌಂಟ್ ಅನ್ನು ಇವೆಲ್ಲ ಸರಿ ಮಾಡಿದ್ಮೇಲೆ ಅದನ್ನು ಮಾಡ್ಬೇಕಿತ್ತು ಹೊರತು ನೀವು ಈಗ ಹಿಡಿಲಿಕ್ಕೆ ಹೋದದ್ದು ಕಾಳಧನಿಕರನ್ನು ಹಿಡ್ಲಿಕ್ಕೆ ಹೋದದ್ದು, ಅದನ್ನು ಹಿಡ್ಕೊಂಡು ಈಗ ಅದನ್ನು ತರುವಂತಹ ಕಾನೂನನ್ನು ಕಾಳಧನಿಕರನ್ನು ಹಿಡಿಲಿಕ್ಕೆ ನೋಟನ್ನು ಬ್ಯಾನ್ ಮಾಡ್ಬೇಕು ಅಂತ ಹೇಳಿರಲಿಲ್ಲ.
ಎಲ್ಲರ ಹತ್ರ ನೀವೇನು ಸುಳ್ಳು ಹೇಳ್ತೀರಿ? ನಮ್ಮ ದೇಶದಲ್ಲಿ ಜನ್ಧನ್ ಇದೆ, ಇಲ್ಲ ಇದೆ, ಇಲ್ಲ ಇಲ್ಲ ಇಲ್ಲ
ನೋಟನ್ನು ಬ್ಯಾನ್ ಮಾಡಿಕೊಂಡೇ ಕಾಳಧನವನ್ನು ಮಾಡ್ಬೇಕು ಅಂತ ಹೇಳಿರಲಿಲ್ಲ. ಬೇರೆ ಕಾನೂನನ್ನು ಸಮಗ್ರವಾಗಿ ಒಂದು ತಂದು ಆ ಕಾಳಧನವನ್ನು ಇಡಬೇಕಿತ್ತು. ಈಗ ರೇಡ್ ಮಾಡ್ತಾ ಇದ್ದೀರಾ, ರೇಡ್ ಮಾಡೋದ್ರಲ್ಲಿ ಕಾಳಧನ ನೋಟ್ ಬ್ಯಾನ್ ಮಾಡ್ಬೇಕು ಅಂತ ಇರಲಿಲ್ಲ. ರೇಡ್ ಅನ್ನು ನೀವು ಸ್ಟ್ರಾಂಗ್ ಇನ್ನೂ ಮಾಡಿಸ್ಕೊಂಡು ಯಾರಲ್ಲಿ ಕಾಳಧನ ಇದ್ದನ್ನು ಅದನ್ನು ಹೊರಗೆ ತರುವಂತಹದನ್ನು IT department ಅನ್ನು ಇನ್ನೂ ನೀವು ಸ್ಟ್ರಾಂಗ್ ಮಾಡ್ಬೇಕಿದ್ರೆ ಯಾರು ಅಬ್ಜೆಕ್ಷನ್ ಮಾಡ್ತಿರ್ಲಿಲ್ಲ. ಈ ನೋಟನ್ನು ಬ್ಯಾನ್ ಮಾಡಿಕೊಂಡು ಪಾಪದವರನ್ನು ರಸ್ತೆಗೆ ಹಾಕೊಂಡು ಇವತ್ತು ನೀವು ಮಾಡುತ್ತಿರುವಂತಹ ಇದನ್ನು ತಾವು ಒಳ್ಳೇದು, ಕಾಂಗ್ರೆಸ್ನವರ ಹತ್ರ ದುಡ್ಡು ಅಂತ ಹೇಳಿದಿರಾ. ತಾವು ಏನೇ ಹೇಳಿದ್ದು ಅಧಿಕಾರಕ್ಕೆ ಬರುವಂತಹ ಸಂದರ್ಭದಲ್ಲಿ ಸ್ವಿಸ್ ಬ್ಯಾಂಕಿನಿಂದ ಯಾರೆಲ್ಲ ಮಾಡಿದ್ದಾರೆ ಅವರನ್ನೆಲ್ಲ ತಂದು ಒಂದೊಂದು ಅಕೌಂಟಿಗೆ 15-15 ಲಕ್ಷ ಕೊಡ್ತೇನೆ ಅಂತ ಹೇಳಿದಿರಾ. ಅದೆಲ್ಲಿಂದ ಆ ಮಾತನ್ನು ನಡೆಸಿದಿರಾ? ಇವತ್ತು ಪಾಪದವರು ಏನೋ ದುಡ್ಡು ಮಾಡಿಕೊಂಡು ತಮ್ಮ ಜೀವನ ನಡೆಸ್ಕೊಂಡು ಅಂತ ಹೋದಂತ ಒಂದು ವ್ಯವಸ್ಥೆ ಇತ್ತು,
ಇಲ್ಲ ಬಾಬಾ
ಮತ್ಸ್ಯದಂಜಿ, ಓಕೆ, ಮತ್ಸ್ಯದಂಜಿ ಹೇಳಿ.
ಅದನ್ನು ನಿಲ್ಲಿಸಿದ್ರು. ಅದು
ಅಲ್ಲ, ಬಾಬಾ ಅವರ ಒಂದು ಡೆಫಿನೇಷನ್ ಇದೆಯಲ್ಲ, ಪಾಪದವರು ಅಂತ ಹೇಳಿ. ಅವರು ಪಾಪದವರು ಅಂತ ಹೇಳೋದು ಸಾಮಾನ್ಯ ವ್ಯಕ್ತಿಗಳನ್ನೆಲ್ಲ, ನಾವು ಹೇಳ್ತಾ ಇರೋದು ಪಾಪ ಮಾಡಿದವರು ಅಂತ.
ಬಡವರು ಮತ್ತು ಮಧ್ಯಮ ವರ್ಗದವರು, ದಯವಿಟ್ಟು ಮಧುಸೂದನ್ ಅವರೇ, ಪಾಪದವರು ಅಂತ ಹೇಳಿದ್ರೆ ಬಡವರು ಮತ್ತು ಮಧ್ಯಮ ವರ್ಗದವರು.
ಪಾಪ ಮಾಡಿದವರು ಹಿಡ್ಕೊಂಡಿದ್ದೀವಿ, ಪಾಪದವರು ಅಲ್ಲ ಅಲ್ಲಲ್ಲ, ಪಾಪ ಮಾಡಿದವರು ಯಾರಿದ್ದಾರೆ?
ಇವತ್ತು ಮಧ್ಯಮ ವರ್ಗದ ಬೇಡ ಸ್ವಾಮಿ,
ಅಲ್ಲಲ್ಲ, ಪಾಪ ಮಾಡಿದವರು, ಪಾಪ ಮಾಡಿದವರು ಯಾರಿದ್ದಾರೆ ಅವ್ರಿಗೆ ನಾವು ಹಿಡ್ಕೊಂಡಿದ್ದೀವಿ.
ಸಾರಿ ನೋಡಿ,
ಈಗ ಅವ್ರನ್ನ ಹಿಡಿತಾ ಇದ್ದೀವಿ, ಒಂದೊಂದಾಗಿ ಒಂದೊಂದಾಗಿ ಹಿಡಿತಾ ಇದ್ದೀವಿ.
ನಾನು ರಘು ನಿನ್ನೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಈಗ ಅವರು ಎಲ್ಲರೂ ಹೇಳ್ತಿರ್ತಕ್ಕಂಥದ್ದು ಅಥವಾ ಮಧುಸೂದನ್ ಅವರು ಡಿಫೆಂಡ್ ಮಾಡ್ಕೊಳ್ತಿರ್ತಕ್ಕಂಥದ್ದು, ಇದು ತುಂಬಾ ವ್ಯಾಪ್ತಿ ದೊಡ್ಡದಿದೆ, ಹಾಗಾಗಿ ನಮಗೆ ಹೆಜ್ಜೆ ಇಟ್ಟ ಮೇಲೆ ಗೊತ್ತಾಗ್ತದೆ, ಅದಕ್ಕೆ ತಕ್ಕನಾಗಿ ನಾವು ಮಾರ್ಪಾಟುಗಳನ್ನು ತಿದ್ದುಪಡಿ ಮಾಡ್ಕೊಂಡು ಹೋಗ್ತಾ ಇದೀವಿ ಅಂತ ಹೇಳಿ. ಇಂಟರ್ನೆಟ್ ಅಂತ ಒಂದು ವಿಚಾರ ಬಂದ್ರೆ ಎಷ್ಟೋ ಹಳ್ಳಿಗಳಿಗೆ, ಎಷ್ಟೋ ಗ್ರಾಮಾಂತರ ಪ್ರದೇಶಗಳಿಗೆ ನಮಗೆ ಫೋನ್ ಮಾಡ್ಲಿಕ್ಕೆ ತುಂಬಾ ಸಮಸ್ಯೆ ಇರ್ತಕ್ಕಂಥ ವ್ಯವಸ್ಥೆ ನಾವಿದೀವಿ ಇವತ್ತು.
ನೋಡಿ,
ನಾನು ಹೇಳಿದೆ ನಿಮಗೆ, ತರಂಗಾಂತರ ಲಭ್ಯತೆ ನಮ್ಮ ದೇಶ 105ನೇ ರ್ಯಾಂಕಲ್ಲಿ ಇದೆ.
ವೆರಿ ಗುಡ್.
ಆನಂತರ ನೇಪಾಳ್, ಬಾಂಗ್ಲಾಗಿಂತ ಇಂಟರ್ನೆಟ್ ವೇಗ ಭಾರತದಲ್ಲಿ ಕಡಿಮೆ ಇದೆ. ಡೌನ್ಲೋಡ್ ವೇಗದಲ್ಲಿ 96ನೇ ಸ್ಥಾನದಲ್ಲಿ ನಾವಿದ್ದೀವಿ.
ನೋಡಿ, ಒಂದು ಇಂಪಾರ್ಟೆಂಟ್, 34% ಭಾರತೀಯರಿಗೆ ಬ್ಯಾಂಕ್ ಅಕೌಂಟ್ ಇಲ್ಲ, 35% ಜನರಿಗೆ ಆಧಾರವೂ ಇಲ್ಲ. ಇದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗ್ತದ್ದು.
Okay
ಯಾಕಂದ್ರೆ ಸುಮಾರು 1 ಕೋಟಿ ಅಂದ್ರೆ 33 ಕೋಟಿ ನಮ್ಮ ದೇಶದ ಜನಸಂಖ್ಯೆ ಇರ್ತಕ್ಕಂಥದ್ದು. ಯಾರಾದ್ರೂ ಆಧಾರ್ ಮೂಲಕ ಆಪಿಗೆ ಕನೆಕ್ಟ್ ಮಾಡ್ತೀವೋ, ಬ್ಯಾಂಕ್ ಇಲ್ಲದೆ ಇರೋರಿಗೆ ಅಂದ್ರೂ ಕೂಡ ಇದನ್ನ ಹೆಂಗ್ ಕನೆಕ್ಟ್ ಮಾಡ್ತೀರಾ, ಸಮಸ್ಯೆ ಇರ್ತಕ್ಕಂಥದ್ದು. 700 ಮೆಗಾ ಹರ್ಟ್ಸ್ ಸ್ಪೆಕ್ಟ್ರಮ್ ಎಲ್ಲಿವರೆಗೂ ಸೇಲ್ ಆಗಲ್ಲ ಅಲ್ಲಿವರೆಗೂ ಈ ದೇಶದಲ್ಲಿ ಬ್ಯಾಂಡ್ ವಿಡ್ತ್ ಇರಲ್ಲ. ಇಲ್ಲಿವರೆಗೂ ಆಕ್ಷನ್ ಆಗಿಲ್ಲ. ಆಕ್ಷನ್ ಆದರೂ ಏನು ಸ್ಪೆಕ್ಟ್ರಮ್ ಆಕ್ಷನ್ ಆಗುತ್ತಲ್ಲ, spectrum action ಆದಾಗ 700 ಮೆಗಾ ಹರ್ಟ್ಸ್ ಆದ್ರೇನೆ ಈಗಿನ ಏನು ಅವರೇಜ್ 13 ಮೆಗಾ ಹರ್ಟ್ಸ್ ಇದೆಯಲ್ಲ ಅದು ಮೇಲಕ್ಕೆ ಹೋಗೋದು.
okay,
ಅದು ಸೇಲ್ ಆಗಿಲ್ಲ, ಸ್ಪೆಕ್ಟ್ರಮ್ಮೇ ಸೇಲ್ ಆಗಿಲ್ಲ. ನೀವು ಬ್ಯಾಂಡ್ ವಿಡ್ತ್ ಇಲ್ಲದೆ ಡಿಜಿಟಲ್ ತರ್ತೀನಿ ಅಂತ ಹೇಳಿದ್ರೆ ಏನ್ ಅವಸ್ಥೆ? ನಾನು ಈಗ ಸಾಮಾನ್ಯ ಏನಾಗಿದೆ ಎಲ್ಲ ಕಡೆ
point of sale swiping machines ಅಂತ ನಾವು ಮಾತಾಡ್ತೀವಿ. ನಿಜಕ್ಕೂ ನಮ್ಮಲ್ಲಿ ಅಷ್ಟು ಸ್ವೈಪಿಂಗ್ ಮಷೀನ್ಸ್ ರೆಡಿ ಇದೆಯಾ?
ಇಲ್ಲ. 1.6 ಮಿಲಿಯನ್, 1.6 ಮಿಲಿಯನ್ ನಮ್ಗೆ ಅವಶ್ಯಕತೆ ಇದೆ.
ಎಷ್ಟು ರೆಡಿ ಎಷ್ಟು ಅವಶ್ಯಕತೆ ಇದೆ?
ನಾವು ಹೇಳೋದು ಇಲ್ಲ, ನಿಮ್ಗೆ ಏನು ಹೇಳುದು ಗೊತ್ತಾ?
ನಮ್ಮ ಅಂಗಡಿಲಿ ಇಲ್ಲ ಅಂತ ಹೇಳ್ತಾರೆ.
ನಿಮಗೆ ಎಂಟೈರ್ MSME micro entire ತಗೊಂಡ್ರೆ 8 ಕೋಟಿ 16 ಕೋಟಿಗೆ ಕೆಲಸ ಕೊಟ್ಟಿರೋದು ಅಂತ ಬೇರೆ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ. ಅದರಲ್ಲೂ ನಿಮಗೆ ರಿಟೇಲರ್ 4 ಕೋಟಿ ರಿಟೇಲ್ ಇದೆ. ಅಂದ್ರೆ ಬೀಡಾಂಗಿನೂ ತಗೊಂಡ್ರೆ 4 ಕೋಟಿ ರಿಟೇಲರ್ಸು ಇರುವುದು 16 ಲಕ್ಷ. ಸರಿಯಪ್ಪ, 20%ಗೆ ಸ್ಮಾರ್ಟ್ ಫೋನ್ ಇದೆ, ಅವರೇನೋ ಈಗ ಆಪ್ ಡೌನ್ಲೋಡ್ ಮಾಡ್ಕೋಬಹುದು. ಫೀಚರ್ ಫೋನ್ ಇರೋರು ಕೂಡ USSD ಮಾಡ್ಕೋಬಹುದು. ಆದ್ರೆ ವಯಸ್ಸಾದವರು, ಒಂದು ಜನರೇಷನ್ ಹಳಬರು, ನಮ್ಮ ಜನರೇಷನ್ಗೆ ಬರಲ್ಲ ಅವರು, ನಮ್ಮ ಜನರೇಷನ್ಗೆ ಬರೋದಿಲ್ಲ.
ಅವ್ರಿಗೆ ಹೇಳ್ಕೊಡಿ ಹೇಳ್ಕೊಡಿ ಅವ್ರಿಗೆ ಹೇಳ್ಕೊಡಿ ನೀವು ಅಂತ ಹೇಳೋದು.
ಆಯ್ತು, ಅಲ್ಲ ಒಂದು ನಿಮಿಷ, ಅಲ್ಲ ಅದಕ್ಕೆ ನೀವು ಅಲ್ಲಲ್ಲ ಸಮಸ್ಯೆ ಇರೋದು.
ಹೇಳ್ಕೊಡಿ ನೀವು ಅವ್ರನ್ನ ಅಕ್ಷರಸ್ಥರನ್ನಾಗಿ ಮಾಡಿ, ಅನಕ್ಷರಸ್ಥರನ್ನಾಗಿ ಬಿಟ್ಬಿಟ್ರೆ ಕಾಂಗ್ರೆಸ್ ಅದೇ ಕೆಲಸ ಮಾಡಿತ್ತು ಅಂತ.
ಆಯ್ತು, ಅದಕ್ಕೆ ನಮ್ ದುಡ್ಡು ಯಾಕೆ ನೀವು ಇಟ್ಕೊಂಡು ಇದೆಲ್ಲ ಬೊಗಳೆ ಹೇಳ್ತಿದ್ರೆ ನಮ್ಗೆ?
ಯಾಕೆ ಲಕ್ಷ್ಮೀಶ್ವರ್, ನನಗೆ ಇದು ಒಂದು ಪ್ರಶ್ನೆ ಇಲ್ಲಿ ಎಲ್ಲೊಂದ್ ಕಡೆ ಅಕೌಂಟ್ಸ್ ಅಂತ ಬಂದ್ರೆ ಈಗ 2014 ಆಗಸ್ಟ್ 28 ವರೆಗೂ ಕೂಡ 40 ಕೋಟಿಗಿಂತ ಕಡಿಮೆ ಜನ ನಮ್ಮಲ್ಲಿ ಅಕೌಂಟ್ ಹೋಲ್ಡರ್ಸ್ ಇದ್ರು. ಇದರಲ್ಲಿ ಅಕೌಂಟ್ ಓಪನ್ ಮಾಡಿದ್ದೀನಿ, ನಾನು ಏನದರಲ್ಲಿ ವರ್ಕ್ ಮಾಡ್ತಿಲ್ಲ ಅನ್ನೋ ಜನಸಂಖ್ಯೆ ಬರೀ 20 ಕೋಟಿ ಮಾತ್ರ. 20 ಕೋಟಿ ಜನಗಳ ಹತ್ರ ಮಾತ್ರ ಅಕೌಂಟ್ ಇದ್ದದ್ದು. ಜನಧನ್ ಬಂದ ಮೇಲೆ ಸುಮಾರು ಜನ ಅಕೌಂಟ್ ಬರ್ತಾರೆ.
25 ಕೋಟಿ ಮನೆಗಳಿಗೆ ಅಕೌಂಟ್ ಓಪನ್ ಮಾಡಿದ್ವಿ. ಇದು 25 ಕೋಟಿ ಜನ ಅಲ್ಲ, ನಮ್ಮಲ್ಲಿ ಇರ್ತಕ್ಕಂಥ ಪಾಪ್ಯುಲೇಷನ್ ರೂರಲ್ ಎಲ್ಲ ಪ್ರತಿಯೊಂದು ಮನೆಗೂ ಒಂದು ಅಕೌಂಟ್ ಮಾಡಬೇಕು ಅಂತ ಹೇಳಿ ಒಂದು ಅಕೌಂಟ್ ಮಾಡಾಗಿದೆ.
ಫೈನ್ ಫೈನ್, ನಿಜ, ಓಕೆ.
ಅಷ್ಟಕ್ಕೂ ರುಪೇ ಕಾರ್ಡ್ ಕೊಟ್ಟಾಗಿದೆ. ಹಾಗೇನೆ ಆ ಏನು USSD ಅಂತ ಹೇಳಿ ಸಾಹೇಬರು ಹೇಳಿದ್ರು, ಆ ಒಂದು ಫೆಸಿಲಿಟಿನ ಎಲ್ಲಾರ್ಗು ಯಾವುದೇ ಮೊಬೈಲ್ ಆಗಲಿ ಯಾವ ಆಪು ಕೂಡ ಅದಕ್ಕೆ ಬೇಕಿಲ್ಲ, ಆರ್ಡಿನರಿ ಆಗಿ ಅದನ್ನ ಮಾಡಬಹುದು. ಕೆಲವು ಇದರಲ್ಲಿ ನಾವು ಆಲೇ ಎಕ್ಸ್ಪೆರಿಮೆಂಟಲ್ ಆಗಿ ಮಾಡಿದೀವಿ. ನೀವು ನೋಡಿದ ಹಾಗೆ ಮೊನ್ನೆ ತಮ್ಮ ಟಿವಿನಲ್ಲೇ ತೋರಿಸ್ತಾ ಇದ್ರು, ಇಬ್ರಾಹಿಂ ಪೇಟು ತೆಲಂಗಾಣದಲ್ಲಿ 100% ಅವರು already they switched over to internet banking and POS machines, mobile banking ಅಂತ ಹೇಳಿ. ಆ ತರ ಮಾಡಬೇಕು ಅಂತ ಹೇಳಿ ಮನಸ್ಸು ಮಾಡಿದ್ರೆ ಯಾವ್ದು ಬೇಕಾದ್ರೂ ಮಾಡಬಹುದು.
25 ಕೋಟಿ 78 ಲಕ್ಷ ಜನಧನ್ ಖಾತೆಗಳಲ್ಲಿ 48,000 ಕೋಟಿ ಹಣ ಜಮೆ ಆಗುತ್ತೆ.
ಅಂದ್ರೆ ಈ 8 ತಿಂಗಳಲ್ಲಿ, I mean 8ನೇ ತಾರೀಕಿಂದ ಈಚೆಗೆ.
ಕರೆಕ್ಟ್.
ಅದಕ್ಕೆ ಮುಂಚೆ ಈಗ ಅದರಲ್ಲಿ 75,000 ಕೋಟಿ ಇದೆ ಅಕೌಂಟ್ ಅಲ್ಲಿ.
ಓಕೆ.
ಹಾಗಿರುವಾಗ ಅದು ಯಾವ ಎಲ್ಲ ಅಕೌಂಟ್ಗಳು ಆಪರೇಷನ್ಸ್ ಬಂದಿದೆ. ಈಗ ಮುಂಚೆ ಅವ್ರ ಹತ್ರ ಏನು ದುಡ್ಡಿಲ್ಲ ಅಂತ ಹೇಳಿ ಹಾಗೆ ನಿಲ್ಸ್ಬಿಟ್ಟಿದ್ರು. ಇವತ್ತಿನ ದಿನ ಅದೆಲ್ಲ ಆಪರೇಷನ್ಸ್ ಆಗ್ತಾ ಇದೆ. ಅಂದ್ರೆ
ಫೋರ್ಸ್ಫುಲಿ ಅವ್ರಿಗೆ ಬೇಕಿತ್ತು, ನಾನು ಆರಾಮಾಗಿದ್ದಪ್ಪ, ನಾನು ಬೇರೆ ಬೇರೆ ಡಬ್ಬದಲ್ಲಿ ಹಣ ಇಟ್ಕೊಂಡು ಆರಾಮಾಗಿದ್ದೆ ನಾನು.
ಕರೆಕ್ಟ್,
ಇವ್ರೇನು ನನಗೆ ಬಲವಂತ ಮಾಡ್ತಾರೆ ಬ್ಯಾಂಕ್ ಹೋಗ್ಬೇಕು ಬ್ಯಾಂಕ್ ಹೋಗ್ಬೇಕು ಅಂತ, ಬ್ಯಾಂಕ್ ದೂಡ್ತಿದ್ದಾರೆ, ಬ್ಯಾಂಕ್ ತಳ್ತಿದ್ದಾರೆ ಇವರು ಅಂತ ಆರೋಪ.
ಒಂದು ಶಿಸ್ತು ಇಲ್ಲ. ಫೈನಾನ್ಷಿಯಲ್ ಡಿಸಿಪ್ಲಿನ್ ಬರಬೇಕಾದ್ರೆ ಒಂದು ಚೇಂಜ್ ಬೇಕು. ಆ ಚೇಂಜ್ ನ 2.5 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಅದು ಯಾವ ರೀತಿ ರೂಟ್ ಇದರಲ್ಲಿ ಹೋಗಿ ಸೇರಿದೆ ಅನ್ನೋದು ಮಾತ್ರ ಸ್ವಲ್ಪ ಕ್ವಶನ್ ಅದು.
ಓಕೆ, ನೀವು ಹ್ಯಾಪಿ, ನೀವು ಹ್ಯಾಪಿ ಪೂರ್ತಿ ಇಡೀ ವ್ಯವಸ್ಥೆ ನಡೀತಿದೆ ಸರ್ಜಿಕಲ್ ಸ್ಟ್ರೈಕ್ ನವೆಂಬರ್ 8 ಆದ ಮೇಲೆ.
ಆದ್ರೆ ಎಲ್ಲಾ ಕಡೆ ಯಾರ್ಯಾರಿಗೆ ಯಾರು ಸರ್ ವ್ಯವಸ್ಥೆ ನಡೀತಾ ಇರೋದಕ್ಕೆ ಹಾಗೆ ನೀವು ಹೇಳಕ್ಕಾಗಲ್ಲ.
ಓಕೆ,
ಯಾಕೆಂದ್ರೆ ಒಂದೇ ದಿನದಲ್ಲಿ ಯಾವುದನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಸರ್ಜರಿ ಮಾಡಿದ್ಮೇಲೆ ಅದಕ್ಕೆ ಏನಾದ್ರೂ ಬೇರೆ ಕಾಸ್ ಆಫ್ ಇದಿರಬಹುದು, ಅವರಿಗೆ ಬೇರೆ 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 ಆದಂತ ಕಾಯಿಲೆಗಳು ಬರಬಹುದು, ಇಲ್ಲ ಅಂತ ನಾ ಹೇಳಲ್ಲ. ಆದ್ರೂ ಕೂಡ ಈ ಒಂದು ಆಕ್ಷನ್ ಯಾರಾದ್ರೂ ಒಬ್ರು ತಗೋಬೇಕಾಗಿತ್ತು, ಒಂದು ಚೇಂಜ್ ಆಗ್ಬೇಕು. ನಾವು ಎಷ್ಟು ವರ್ಷ
ಗುಡ್ಡ ಆಗೋದು ಸತ್ತೋದ್ರು ಅಂತ ಖರ್ಗೆ ಅವರು ಹೇಳಿದ್ರಪ್ಪ.
ಇನ್ನೂ ಒಂದು 100 ವರ್ಷಗಳಾದ್ರೂ ಹಾಗೇ ನಾವು ನೋಟ್ಗಳೇ ಮಾಡ್ಕೊಂಡು ಅದೇ ನೋಟ್ಗಳನ್ನ ಕಳ್ಳ ನೋಟ್ಗಳು ಮಾಡ್ಕೊಂಡಿರ್ತೀವಿ ಅನ್ನೋದನ್ನು ಮಾಡ್ಕೊಂಡಿರೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಈಗಲೇ ನೀವೇ ನೋಡಿದಿರ ಇವತ್ತಿನ ಪೇಪರ್ನಲ್ಲಿ
ಸೊ ಈಗ ಜನವರಿ 1ರಿಂದ no black money in India, no ಖೋಟಾ note in India.
ಹಾಗೆ ಆ ಥರ ನೀವು ಹೇಳಕ್ಕಾಗಲ್ಲ. ನೀವೇ ನೋಡಿದಂಗೆ 45 ಕೋಟಿ
Okay. 50 ದಿನ ಗಡುವು ಕೇಳಿದ್ಮೇಲೆ, 50 ದಿನ ಗಡುವು ಕೇಳಿದ್ಮೇಲೆ
50 ದಿನದಲ್ಲಿ ಆಗುವಂತ ಕೆಲಸ ಅಲ್ಲ ಇದು.
ಮತ್ತೆ 50 ದಿನ ಯಾಕೆ ಫಿಕ್ಸ್ ಮಾಡಿದ್ರೆ? ಮತ್ತೆ ನೀವು ನನಗೆ 5 ವರ್ಷ ಟೈಮ್ ಕೊಡಿ, 3 ವರ್ಷ ಟೈಮ್ ಕೊಡಿ ಕೇಳಬೇಕಿತ್ತು ಅದನ್ನ.
125 ಕೋಟಿ ಅದಕ್ಕೆ ಇನ್ನು 2 ತಿಂಗಳಲ್ಲಿ ಆಗಬಹುದು ಅನ್ನೋದು ಖಂಡಿತವಾಗಿ ನಾವು ಹೇಳ್ಬೋದು.
ಫೈನ್, ಚರ್ಚೆ ಮತ್ತಷ್ಟು ಮುಂದುವರಿಸ್ತೀನಿ ನಾನು, ಸಾಕಷ್ಟು ಪ್ರಶ್ನೆಗಳಿವೆ. ಚರ್ಚೆ ಮತ್ತೆ ಮುಂದುವರಿತು ಒಂದು ಬ್ರೇಕ್ ಆದ್ಮೇಲೆ.
ಊಟ ಬಿಟ್ಟರೆ ತೂಕ ಕಡಿಮೆ ಆಗಲ್ಲ, ಒಬೆಸಿ ಡ್ಯಾಟ್ನಿಂದ ಆಗುತ್ತೆ. ಒಬೆಸಿ ಡ್ಯಾಟ್.
ಈ ಸೈಡ್ ನಿಂದ ಸ್ವಲ್ಪ ಶಾರ್ಟ್ ಮಾಡಿ ಬೇಗ.
ಇದಾ ಸರ್? ಏನಿದು ಸರ್? ಈ ಸೈಡ್ ನಿಂದ
ಮೂಗ್ ಚುಚ್ಚಿ ಇಲ್ಲಿ
ಪರ್ಫೆಕ್ಟ್ ಆಗುತ್ತೆ ಮ್ಯಾಮ್. ಹೆದರ್ಬೇಡಿ ಮೇಡಮ್, ಏನೂ ನೋವಾಗಲ್ಲ, ನಿಮ್ಗೆ ಗೊತ್ತೂ ಆಗಲ್ಲ.
ಹೀಗೆ ಏನೇನೋ ಮಾಡ್ತಿರಲ್ಲ ನಿಮ್ಮ ಗೇರ್ಲೆಸ್ ಸ್ಕೂಟರ್ ನೊಂದಿಗೆ. ಗೇರ್ಲೆಸ್ ಸ್ಕೂಟರ್ಗೆ ಯಾವುದೋ 40 ಆಯಿಲ್ ಅಲ್ಲ, ಸರ್ವೋ ಸ್ಕೂಟೋಮ್ಯಾಟಿಕ್ 4ST ಮಾತ್ರ ಹಾಕಿ. ಇದರ ಫ್ರಿಕ್ಷನ್ ಮಾಡಿಫೈಯರ್ಸ್ ಎಂಜಿನ್ ನ ಕ್ಷಮತೆ ಹೆಚ್ಚಿಸಿ ನಿಮ್ಮ ರೈಡ್ ಅನ್ನು ಸ್ಮೂತ್ ಮಾಡುತ್ತೆ. ಸರ್ವೋ ಸ್ಕೂಟೋಮ್ಯಾಟಿಕ್ 4ST.
ಬನ್ನಿ ಬನ್ನಿ, ಕೇಕ್ ಕಟಿಂಗ್.
ವಾ ದೊಡ್ಡಮ್ಮ, ನೀವು ಸೂಪರ್ ಆಗಿ ಕಾಣ್ತಿದ್ದೀರಾ. ನನ್ನನ್ನು ನೋಡೋದು ಬಿಡು, ನಿನ್ನ ತಂಗಿಗೆ ಒಳ್ಳೆ ಹುಡುಗನ ನೋಡು. ಒಂದೆರಡು ಹುಡುಗರಿದ್ದಾರೆ. ಒಂದೆರಡೇನಾ? ಕಡಿಮೆ ಅಂದ್ರು 100-200 ಹುಡುಗರಿದ್ರೆ ನೋಡೋಣ. ನೋಡಿದ್ರಾ? ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಯಲ್ಲಿ ನೋಡಿದ್ರೆ ಬೆರಳೆಣಿಕೆಯಲ್ಲಿ ಇರೋದು. ಓ ನೋ, ನೀವು ನೋಡುವ ರೀತಿಯನ್ನು ಬದಲಾಯಿಸಿದ್ರೆ ಲಕ್ಷ ಹುಡುಗರನ್ನು ನೋಡಬಹುದು. Log on to kannadamatrimony.com. ಲಕ್ಷದಲ್ಲಿ ಒಬ್ಬರನ್ನು ಆರಿಸಿ.
ಪ್ರೀತಿ ನೀಡಿದ ಕೈಗಳು, ಮೆಹಂದಿ ಹಚ್ಚಿದ ಕೈಗಳು, ಮಮತೆ ನೀಡಿದ ಕೈಗಳು, ಅವುಗಳ ಮೇಲೆ ಅತ್ಯಾಚಾರವಾಗಿದೆ. ಸಾಧಾರಣ ಡಿಶ್ ವಾಶ್ನ ಬಾರ್ಗಳು ಕೈಗಳಿಗೆ ಹಾನಿ ಒದಗಿಸುತ್ತವೆ. ಹಾಗಾಗಿ ಪತಂಜಲಿ ಡಿಶ್ ವಾಶ್ ಬಾರ್ನಲ್ಲಿದೆ ಬೂದಿ, ನಿಂಬೆ ಮತ್ತು ಬೇವು. ಪಾತ್ರೆಗೆ ಅಂಟಿದ ಜಿಡ್ಡನ್ನು ಅಳಿಸುತ್ತವೆ ಕ್ಷಣದಲ್ಲಿ ಹಾಗೂ ಕೈಗಳನ್ನು ಮೃದುವಾಗಿ ಸುರಕ್ಷಿತವಾಗಿ ಇರಿಸುತ್ತವೆ. ಪತಂಜಲಿ ಡಿಶ್ ವಾಶ್ ಬಾರ್, ಜಿಡ್ಡಿನ ಮೇಲೆ ಮಾರಕ, ಕೈಗಳಿಗೆ ಸುಖ.
ಏನು ನಿಜನಾ? ಖರೀದಿಸಿ ಯಾವುದೇ ಫ್ರೇಮ್ ಹಾಗೂ ಲೆನ್ಸ್ ಪಡೆಯಿರಿ ಉಚಿತ. ಕೇವಲ ಸ್ಪೆಕ್ಸ್ ಮೇಕರ್ಸ್ ನಲ್ಲಿ. ಫ್ರೇಮ್ ಕೇವಲ 790 ರೂಪಾಯಿಗಳಿಂದ ಪ್ರಾರಂಭ. ನಿಮ್ಮ ಸಮೀಪದ ಸ್ಟೋರ್ಗೆ ಇಂದೇ ಹೋಗಿ. ಚೆನ್ನೈ, ಬೆಂಗಳೂರು ಮತ್ತು ಮಧುರೈಯಲ್ಲಿ.
Drive home the new BMW Gran Turismo.
ಊಟ ಬಿಟ್ಟರೆ ತೂಕ ಕಡಿಮೆ ಆಗಲ್ಲ, ಒಬೆಸಿ ಡಾಟ್ನಿಂದ ಆಗುತ್ತೆ. ಒಬೆಸಿ ಡಾಟ್.
ಸಿಲ್ವರ್ ಕಾಪಾಡುತ್ತದೆ, ಅದಕ್ಕಾಗಿ ಆಮ್ರಾನ್. ಕೇವಲ ಆಮ್ರಾನ್ ನಲ್ಲಿದೆ ಸಿಲ್ವರ್ನ ಸುರಕ್ಷೆ. ಇದಕ್ಕೆ ನೀಡುತ್ತದೆ long life. Amron silver ಟಿಂಗ್ ಸಿಲ್ವರ್ ಟಾಂಗ್.
ಜೀವನ ನಮ್ಮದಲ್ಲ ಖಾಲಿ ಕೂತು ಬೋರಾಗಿದೆ.
Get online. Go you, go daddy.
ಅರೆ, ಇವರ ಮನೆಗೆ ಏನ್ ಸಾಧ್ಯ? ಇಂಡಿಯಾದಲ್ಲೇ ಮೊದಲ ಬಾರಿ ಎಕ್ಸೆಲ್ ಮೈಕಾ ಮಾರ್ಬಲ್. ಮೈಕಾ ಮನೆಯನ್ನು ಮಾಡುತ್ತೆ ಟಫ್ ಮತ್ತು ಮಾರ್ಬಲ್ ಮನೆಯ ಘನತೆ ಉಳಿಸುತ್ತೆ ವರ್ಷಾನುವರ್ಷ. Nerolac Excel mica marble, tough ಕೂಡ ಘನತೆ ಕೂಡ.
ನ್ಯಾಸಿಬಿಯಾನ್ ಫಾರ್ಮುಲಾ ಕೆಲಸ ಶುರು ಮಾಡುತ್ತದೆ ಕೇವಲ 25 ಸೆಕೆಂಡ್ನಲ್ಲಿ. ಹಾಗಾಗಿ ಇದೆ ನ್ಯಾಸಿಬಿಯಾನ್ ವೈದ್ಯರ ಭರವಸೆಯ ನಂಬರ್ 1 ನೇಸಲ್ ಡಿಕಂಜೆಸ್ಟೆಂಟ್.
You smell great.
ನ್ಯಾಸಿಬಿಯಾನ್, ಇದಕ್ಕಿಂತ ಫಾಸ್ಟ್ ಯಾವುದೂ ಇಲ್ಲ.
Gionee S6s and S6 Pro with selfie flash. Slide. Gionee.
ಬನ್ನಿ ಬನ್ನಿ, ಕೇಕ್ ಕಟಿಂಗ್.
ವಾ ದೊಡ್ಡಮ್ಮ, ನೀವು ಸೂಪರ್ ಆಗಿ ಕಾಣ್ತಿದ್ದೀರಾ. ನನ್ನನ್ನು ನೋಡೋದು ಬಿಡು, ನಿನ್ನ ತಂಗಿಗೆ ಒಳ್ಳೆ ಹುಡುಗನ ನೋಡು. ಒಂದೆರಡು ಹುಡುಗರಿದ್ದಾರೆ. ಒಂದೆರಡೇನಾ? ಕಡಿಮೆ ಅಂದ್ರು 100-200 ಹುಡುಗರಿದ್ರೆ ನೋಡೋಣ. ನೋಡಿದ್ರಾ? ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಯಲ್ಲಿ ನೋಡಿದ್ರೆ ಬೇರೆ ಎಣಿಕೆಯಲ್ಲಿ ಇರೋದು. ಓ ನೋ, ನೀವು ನೋಡುವ ರೀತಿಯನ್ನು ಬದಲಾಯಿಸಿದ್ರೆ ಲಕ್ಷ ಹುಡುಗರನ್ನು ನೋಡಬಹುದು. Log on to kannadamatrimony.com. ಲಕ್ಷದಲ್ಲಿ ಒಬ್ಬರನ್ನು ಆರಿಸಿ.
ನೋಟ್ಗಳ ಮುಗಿಯುತ್ತಾ ವಿಶೇಷ ಚರ್ಚೆ ಮತ್ತೆ ಮುಂದುವರಿತಾ ಇದೆ. ಇನ್ನು ಮಹದೇವ ಪ್ರಕಾಶ್ ಅವರೇ, ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು, ಒಂದು ಹಂತಕ್ಕೆ ಅನೇಕ ನಮ್ಮ ಬ್ಯಾಂಕ್ಗಳಲ್ಲಿ ಹಣದ ಕೊರತೆ ಇತ್ತು, ಯೋಜನೆಗಳಿಗೆ ದುಡ್ಡಿರಲಿಲ್ಲ. ಆ ಸಂದರ್ಭಕ್ಕೆ ಈ ಕಾಳಧನದ ಹೆಸರಲ್ಲಿ ಇಂಥ ಒಂದು ಯೋಜನೆ ಜಾರಿ ಮಾಡಿದ್ರೆ ಏಕಾಏಕಿ ಎಲ್ಲರ ಮನೆಯಲ್ಲಿ ಮೂಲೆಯಲ್ಲಿ ಬೇರೆ ಡಬ್ಬದಲ್ಲಿ ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಇದ್ದಂತಹ ದುಡ್ಡು ಅಟ್ ಎ ಟೈಮ್ ಬ್ಯಾಂಕಿಗೆ ರಶ್ ಆಗುತ್ತೆ. ಸೊ that ಆಗ ನಾವು ಬ್ಯಾಂಕಿನ ಹಣವನ್ನ ಬೇರೆ ಬೇರೆ ಯೋಜನೆಗಳಿಗೆ ಬಳಸಿಕೊಳ್ಳಬಹುದು.
ಅಂದ್ರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ಏನಿತ್ತು ಆ ಅಸೆಟ್ಸ್ ಅನ್ನ ಸರಿದೂಗಿಸೋದಕ್ಕೆ ಮಾಡಿದ್ದಾರೆ ಅಂತ ಒಂದು ಆರೋಪ ಇದೆ.
ಕರೆಕ್ಟ್, ಮಾಡಿದ್ರು ಕೆಲಸ, ಹೌದಾ? ಕರೆಕ್ಟ್.
ನನಗೇನನ್ಸುತ್ತೆ ಅಂದ್ರೆ, ಒಂದು ದೇಶದ ಪ್ರಧಾನಿಯಾಗಿದ್ದುಕೊಂಡು ನರೇಂದ್ರ ಮೋದಿ ಅಂಥದ್ದೊಂದು ದೊಡ್ಡ ತಪ್ಪನ್ನ ಮಾಡುವ ಸಾಧ್ಯತೆ ಕಡಿಮೆ ಅಂತ ನನಗನ್ಸುತ್ತೆ. ಯಾಕೆ ಅಂತಂದ್ರೆ ದೇಶದ ಹಿತವೇ ಮುಖ್ಯ ಹೊರತು ಈ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ನ ಸರಿದೂಗಿಸೋದಕ್ಕೆ ಈ ತಪ್ಪನ್ನ ಮಾಡಿದ್ದಾರೆ ಅಂತ ಅನ್ನೋದಿದೆಯಲ್ಲ, ಅದನ್ನ ಯಾವ ಕಾರಣಕ್ಕೂ ಒಪ್ಪೋದಕ್ಕೆ ಸಾಧ್ಯ ಆಗೋದಿಲ್ಲ.
ಓಕೆ.
ಪ್ರಾಯಶಃ
ಹೆಜ್ಜೆಯನ್ನು ಇಟ್ಟಿದ್ದಾರೆ. ಎಲ್ಲ ರೀತಿಯ ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಳ್ಳದೆ ಹೆಜ್ಜೆಯನ್ನು ಇಟ್ಟಿದ್ದಂತ ಒಂದು ದೊಡ್ಡ ಸಮಸ್ಯೆ ಸೃಷ್ಟಿಯಾಗಿರಬಹುದು.
ಓಕೆ,
ನಾನು ಮುಂಬರುವ ದಿನಗಳಲ್ಲಿ ಈ ಸಮಸ್ಯೆ ನಿಧಾನವಾಗಿ ಆದ್ರೂ ಬಗೆಹರಿಯುತ್ತೆ.
ಹೇಗೆ ಹೇಳ್ತೀನಿ ಅಂತ ಹೇಳಿದ್ರೆ, ಈಗ ನನ್ನ ಬಳಿಯಲ್ಲಿ 10,000 ರೂಪಾಯಿ ಇರುತ್ತೆ, ನಿಮ್ಮ ಬಳಿ 10,000 ರೂಪಾಯಿ ಇರುತ್ತೆ. ನಿಮ್ಮಿಂದ ನಾನು ತಗೋತೀನಿ, ನನ್ನಿಂದ ನೀವು ತಗೋತೀವಿ, ನಮ್ಮಿಬ್ಬರಲ್ಲೇ ನಡೀತಾ ಇರೋ ವ್ಯವಹಾರ. ಇವೇನ್ ಮಾಡ್ತಿದ್ದಾರೆ, ಇಬ್ಬರು ಬಳಿಯೂ ಇರ್ತಕ್ಕಂಥ 10,000 ರೂಪಾಯಿಗಳನ್ನ ಬ್ಯಾಂಕ್ ತೆಗೆದಿಡಿ, ಆಮೇಲೆ ಇಬ್ಬರು ಒಂದೊಂದು ಕಾರ್ಡ್ ಇಟ್ಕೊಳ್ಳಿ, ಪ್ಲಾಸ್ಟಿಕ್ ಕಾರ್ಡು, ಇದ್ರ ಮೂಲಕ ವ್ಯವಹಾರ ಮಾಡಿ.
ಬ್ಯಾಂಕ್ ಹಾಕ್ಸಿದ್ದಾರೆ.
ಏನೇ ವ್ಯವಹಾರ ಟ್ರಾನ್ಸಾಕ್ಷನ್ ನಡೀತಿದ್ರು ಕೂಡ ಬ್ಯಾಂಕ್ಗಳಲ್ಲೇ ಓಡಾಡ್ತಿರ್ಬೇಕದು. ಈ ಬ್ಯಾಂಕ್ ಅಕೌಂಟಿಂದ ಆ ಬ್ಯಾಂಕ್ಗೆ, ಆ ಬ್ಯಾಂಕ್ ಅಕೌಂಟಿಂದ ಈ ಬ್ಯಾಂಕ್ ಓಡಾಡ್ತಿರ್ಬೇಕೆ ವಿನಃ ಇದು ನಿಮ್ಮ ಮನೆ ಉಳಿಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಸೊ ಬ್ಯಾಂಕಲ್ಲಿ ಹಣ ಇದ್ದಂತ ಆಯ್ತು, ಆ ಮೂಲಕವಾಗಿ ದೇಶವನ್ನು ನಾನು ಬಳಸ್ಕೊಳ್ತೀನಿ ಅಂತ ಹೇಳಿ. ಈಗ ಮೈದೀನ್ ಇದು ಮನೆ ಹಣ ಇರಬಾರದು.
ಬಟ್ ಒಂದು ವಾಸ್ತವ ಏನು ಅಂತಂದ್ರೆ,
ಅದೇ ತರ ಆಗಿರುವಂತಹದ್ದು. ಈಗ ಮನೆಯಲ್ಲಿ ಪಾಪ ಯಾರಾದ್ರೂ ಗಳಿಸಿದಂತಹ ಸ್ವಲ್ಪ ದುಡ್ಡು, ಅದನ್ನು ಒಂದು ವೇಳೆ ನೀವು ಬ್ಯಾಂಕಲ್ಲಿ ಇಟ್ಟರು ನಮ್ಮ ದುಡ್ಡು ಅಂತ ಹೇಳುವಂತ ಒಂದು ಖಾತೆ ಇವತ್ತಿದಿಲ್ಲ.
ಓಕೆ ಓಕೆ
ಅದು ನನಗೆ ತೆಗೆಯುವಂತ ಏನೋ ಕಷ್ಟಕ್ಕೂ ಯಾವುದೋ ಒಂದು ಹಾಸ್ಪಿಟ್ಲಿಗೆ ಹೋಗುದಾದ್ರೂ ಏನಾದ್ರೂ ಒಂದು ಇದು ಮಾಡುದಾದ್ರೂ ನನ್ನ ದುಡ್ಡನ್ನು ತೆಗಿಲಿಕ್ಕೆ, ನನ್ನ ಸ್ವಂತ ದುಡ್ಡನ್ನು ತೆಗಿಲಿಕ್ಕೆ ನನಗೆ ಹಕ್ಕಿಲ್ಲ ಅಂತ ಹೇಳಿದ್ರೆ ಇದು ಎಲ್ಲಿವರೆಗೆ
ಹ್ಮ್ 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 ಅದು ಕೊಡ್ತೀವಿ ನಾವು, ನೀವು ಕೇಳಿದ್ರೆ ಕೊಡಕ್ಕಾಗಲ್ಲ, ಲೇಟ್ ಆಗುತ್ತೆ, ಸಮಯ ಆಗುತ್ತೆ ಅಂತ ಹೇಳಿ ಏನ್ ಹೇಳ್ತೀರಿ?
ನಿಮಗೆ ಜಪಾನ್
ಅನೇಕ ಜನ ಕೆಲಸ ಕಳ್ಕೊಂಡು ನಿಜ ಅಲ್ವಾ? ಇದನ್ನ ಬೇಕಾದ್ರೆ ಕಾಲ್ ಸಭೆ ಮಾಡಿಸ್ತೀನಿ ಬೇಕಾದ್ರೆ.
ಅಲ್ಲ, ನಿಮಗೆ
ಕೆಲಸ ಕಳ್ಕೊಂಡು ನಿಜ ಅನೇಕ ಒಂದೇ ತೃಪ್ತಿ, ಶ್ರೀಮಂತರ ಹಣ ಆಚೆ ಬರ್ತಿದೆ, ಆಚೆ ಬರ್ತಿದೆ, ಆಚೆ ಬರ್ತಿದೆ, ಇಷ್ಟೇ ತೃಪ್ತಿ.
ನೋಡಿ
ಕೆಲಸ ಹೋಗಿದೆ, ಸುಮಾರು ಜನ ಕೆಲಸ ಹೋಯ್ತು.
ನಮಗೆ ಕಳ್ಳ ದುಡ್ಡು ಎಲ್ಲಿ ಬರುತ್ತೆ ಅಂತ ಇಡೀ ಜಗತ್ತಿಗೆ
ಹಾಗೆ ಹೇಳ್ತೀನಿ 10,000 ರೂಪಾಯಿ ಅಂತ ಹೇಳಿ, ಈ 10,000 ರೂಪಾಯಿ ವ್ಯವಹಾರ ಮಾಡ್ತಿದ್ದೆ ನಾನು, ಅಲ್ಲಿ ಸಂಬಳ ಕೊಡ್ತಿದ್ದೆ ನಾನು ಅವ್ರಿಗೆ, ದುಡಿತಿದ್ರು ಅವರು. ಆದ್ರೆ ಈಗ ಬ್ಯಾಂಕ್ ಮಾಡಿದ ತಕ್ಷಣ ಅವನು ಕಷ್ಟ ಆಗ್ತಿದೆ, ಇದು ಹೆಚ್ಚು ಸಂಬಳ ಕೊಡೋಕೆ ನನ್ನ ಬಳಿ ಹಣ ಇಲ್ಲ,
ಒಂದು ನೋಡಿ, ಒಂದು ಸಿಂಪಲ್ ಈಕ್ವೇಶನ್ ಇದೆ.
ನಾನು ಲೆಕ್ಕ ತೋರಿಸ್ಬೇಕು.
ನಮ್ಮ ದೇಶದ GDP ಏನೀಗ 153 ಲಕ್ಷ ಕೋಟಿ ಆಗಬೇಕು ಅಂದ್ರೆ ಈ ಹಣ 6 ರಿಂದ 7 ಬಾರಿ ರೌಂಡ್ ಆಗ್ಬೇಕು, ಸೈಕಲ್ ಆಗ್ಬೇಕು, ಗೊತ್ತಾಯ್ತಲ್ಲ?
ಓಕೆ
ಈ ಹಣ ಹೋಗಿ ಬ್ಯಾಂಕಲ್ಲಿ ಕೂತಾಗ ನಾನು ಹೆಂಗ್ ಸೈಕಲ್ ಹೊಡಿಲಿ? ಈಗ ನಾನು 15.4 ಲಕ್ಷ ಕೋಟಿಯಲ್ಲಿ ಸುಮಾರು 14 ಲಕ್ಷ ಕೋಟಿ ಹೋಗಿ ಬ್ಯಾಂಕಿಗೆ ಕೂರ್ತು, ಅದರಲ್ಲಿ ವಾಪಸ್ ಬಂದಿರೋದು ಸುಮಾರು 5-5.5 ಲಕ್ಷ ಕೋಟಿ.
ಓಕೆ,
ಅದು ಈಗ 2,000 ರೂಪಾಯಿ ನೋಟ್ ಬಂದಿರೋದು. 8 ಲಕ್ಷ ಸಿಗಲ್ಲ.
ಕೆಲಸ ಸಿಗಲ್ಲ,
8 ಲಕ್ಷ ಕೋಟಿ ಹೋಲ್ಡಪ್ ಆಗಿದೆಯಲ್ಲ, ಅದು ನಮ್ ವ್ಯವಹಾರದ ದುಡ್ಡು. ಆ ವ್ಯವಹಾರ ನಿಮ್ಗೆ
ದಿನ ಕೈ ದುಡ್ಡದು
GDP ಬೆಳಿಬೇಕು ಅಂದ್ರೆ ಇದು ಒಂದು
ಅಲ್ಲ, ಅದನ್ನೇ ಕಾರ್ಡಲ್ಲಿ ಮಾಡಿ ಅಂತಿರೋದು ಅವ್ರಿಗೂ. ಅವರು ಅದನ್ನೇ ಕಾರ್ಡಲ್ಲಿ ಮಾಡ್ಕೊಳ್ಳಿ ನೀವು,
ಮಾಡಿದ್ರೆ ನಾನು ನೋಡಿ ಈಗ ಒಂದು ನಿಮಿಷ, ಅಲ್ಲ ಅಲ್ಲ, ಅಪ್ಪ ಹಾಕಿದ ಆಲೆ ಮರನೂ ಬೇಡ, ಮಗ ಹಾಕಿದ ಮಾವಿನ ಮರ ಬೇಡ ಅಂತಾರೆ, ಆಯ್ತಲ್ಲ?
ನೀವು ಯಾಕೆ ಇನ್ನು ಅಪ್ಪ ಹಾಕಿದ ಆಗಲಿ ಬರೋದು ಅಲ್ಲೇ ಇದ್ದೀರಿ ಅಂತ ವಾದ. ಓಕೆ ಹ್ಮ್ ಹ್ಮ್
ಇದಕ್ಕೂ ಹಾಕ್ಬೇಕು ಅಂತ ಇಲ್ಲ, ಏನಿಲ್ಲ. ನಿಮಗೆ 98% ಬೈ ವಾಲ್ಯೂಮ್ ಅಂತ ಹೇಳೋದು ಕ್ಯಾಶ್ ಟ್ರಾನ್ಸಾಕ್ಷನ್ ಆಗ್ತಾ ಇರೋದು. ಬೈ ವ್ಯಾಲ್ಯೂ GDPಯ ವ್ಯಾಲ್ಯೂ 63% ಕ್ಯಾಶ್ ಅಲ್ಲಿ ಆಗ್ತಾ ಇರೋದು.
ಓಕೆ
ಇದನ್ನು ಓವರ್ ನೈಟ್ ಶಿಫ್ಟ್ ಮಾಡೋಕ್ಕಾಗಲ್ಲ. ಅಕೌಂಟ್ ಇಲ್ಲ, ಆಧಾರ್ ಇಲ್ಲ, ಬ್ಯಾಂಕ್ ಬಿಡ್ತಿಲ್ಲ, ನೀವೇ ಹೇಳಿದ್ರಿ.
ಓಕೆ
ಅವೆಲ್ಲ ಮಾಡ್ಕೊಂಡು ಇದು ಮಾಡಿ ಅದಕ್ಕೂ ಇದಕ್ಕೂ ಸಂಬಂಧ ಕಟ್ಬೇಡಿ ನೀವು.
ಓಕೆ,
ಮತ್ತೆ ನಿಮಗೆ ಇನ್ನೊಂದು ಬಹಳ ಮುಖ್ಯವಾಗಿ ಗಮನಿಸಬೇಕು, ಜಪಾನ್ ದೇಶದಲ್ಲಿ ಬಹಳ ಮುಂದುವರಿದ ರಾಷ್ಟ್ರ, ಎಲೆಕ್ಟ್ರಾನಿಕಲಿ ಅವರು ಎಲ್ಲರಿಗಿಂತ ಮುಂದುವರಿದ ರಾಷ್ಟ್ರ. ಆದ್ರೂ ಅವರು ಬ್ಯಾಂಕಿಗೆ ದುಡ್ಡು ಹಾಕಲ್ಲ. 20% GDP cash ಅಲ್ಲಿ ಟ್ರಾನ್ಸಾಕ್ಟ್ ಮಾಡಿ. ಯಾಕೆ ಗೊತ್ತಾ? ಬ್ಯಾಂಕಿಗೆ ದುಡ್ಡು ಹಾಕಿದ್ರೆ ಅವರೇ ಇಂಟ್ರೆಸ್ಟ್ ಕೊಟ್ಬೇಕು.
ನಮ್ಮ ದುಡ್ಡು ಇಟ್ಟರೆ ನಾವು ಇಂಟ್ರೆಸ್ಟ್ ಕಟ್ಟಬೇಕು.
ಓಕೆ,
ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ನನ್ನ ಆಸೆ ಇದು, ನನ್ನ ರೈಟ್, ನನ್ನ ದುಡ್ಡನ್ನು ನಾನು ಹೆಂಗ್ ಮಾಡಿ ನೀನೇ ಯಾರು ಹೇಳಕ್ಕೆ, ನಾನು ಕ್ಯಾಶ್ ಇಟ್ಕೊಳ್ತೀನಿ, ನಾನು ಕ್ಯಾಶ್ ಇಟ್ಕೊಳ್ತಾನೆ ಜಪಾನ್ದವನು.
ನಾನೇ ಇಟ್ಕೊಳ್ತೀನಿ ನಾನು ಅಂತ ಹೇಳಿ. ಓಕೆ ಓಕೆ
ನಾವೇನು ಇಲ್ಲಿ ಕ್ಯಾಶ್ಲೆಸ್ ಮಾತಾಡ್ತೀವಿ?
ಫೈನ್. ಮಧುಸೂದನ್ ಅವರೇ, ಇದಕ್ಕೇನು ನಿಮ್ಮ ಆನ್ಸರ್ ಅಂತ ಹೇಳಿ.
ಇಲ್ಲ, ಇವರು ಯಾವುದೋ ಒಂದು ಚಿಕ್ಕ ದೇಶದ ಉದಾಹರಣೆಯನ್ನು ಕೊಟ್ಟು ಇಷ್ಟು ದೊಡ್ಡ ದೇಶಕ್ಕೆ ಮಾತನಾಡುವಂಥದ್ದಲ್ಲ. ಅಲ್ಲಿರುವಂಥದ್ದು ಆ ವ್ಯವಸ್ಥೆಯೇ ಬೇರೆ ಇದೆ, ವ್ಯವಸ್ಥೆಯಲ್ಲಿರುವಂತಹ ಸ್ವಚ್ಛತೆಯೇ ಬೇರೆ ಇದೆ, ಆ ದೇಶದ ಸಾಮಾಜಿಕ ಶಿಸ್ತೇ ಬೇರೆ ಇದೆ. ಅದನ್ನ ಇಲ್ಲಿ ನಾವು ತರ್ಲಿಕ್ಕೆ ಆಗ್ತಾ ಇಲ್ಲ. ಈಗ ನಾವು ತರ್ತಾ ಇರುವಂತದ್ದನ್ನ ನೋಡಿದ್ವಲ್ಲ, ಇಲ್ಲಿ ನಾವು ಪರಿಸ್ಥಿತಿ ಹೇಗಿದೆ ಅಂತ. ಇಲ್ಲಿ ಬಂದಿರುವಂತದ್ದು ಏನಂತಂದ್ರೆ, ನಿಜ GDP ಈ ಬಾರಿ ಮೊದಲನೇ ಬಾರಿಗೆ ಒಂದ್ ಸ್ವಲ್ಪ ಹಿನ್ನಡೆ ಆಗುತ್ತೆ, ಅದು ನಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿರುವಂತ ಸಂಗತಿ. ಆದ್ರೆ ಈ ದೇಶದ GDP ಜಾಸ್ತಿ ಆಗ್ಬೇಕು ಅಂತ ಹೇಳಿ ಪ್ಯಾರಲಲ್ ಎಕಾನಮಿ ನಿರ್ಮಾಣ ಮಾಡಬಾರ್ದು. ಇವತ್ತು ಪ್ಯಾರಲಲ್ ಎಕಾನಮಿ ಇತ್ತು, ನಮ್ಮ GDP ಎಷ್ಟಿತ್ತು ಅದಕ್ಕಿಂತ ದೊಡ್ಡ ಪ್ಯಾರಲಲ್ ಎಕಾನಮಿ ಇತ್ತು.
ಇನ್ಫಾರ್ಮಲ್ ಎಕಾನಮಿ
ನಮ್ಮಲ್ಲಿ ಸರ್ಕಾರದ ಬ್ಯಾಂಕ್ಗಳ ಮೂಲಕ ಬರ್ತಾ ಇರಲಿಲ್ಲ,
ಬರ್ತಾ ಇರಲಿಲ್ಲ.
ಅಲ್ಲ, ನೀವು ಏನಾರ ಹೇಳಿ, ಅದನ್ನ ಶಬ್ದ ಏನ್ ಬೇಕಾದ್ರೆ ಉಪಯೋಗಿಸಿ, ಆದ್ರೆ ಕಾಳಧನ ಗೂಂಡಾಗಳ ಹತ್ರ ಇದ್ದಂತ ಜನ, ರಾಷ್ಟ್ರ ವಿರೋಧಿ ಶಕ್ತಿಗಳ ಹತ್ರ ಇದ್ದಂತ ಜನ, ಸಮಾಜ ವಿರೋಧಿ ಶಕ್ತಿಗಳು ಏನಿದ್ವು ಅಂತವ್ರ ಹತ್ರ ಇದ್ದಂತ ಹಣ ಅದು. ಆ ಎಲ್ಲ ಹಣಕ್ಕೆ ಇವತ್ತು ಬ್ರೇಕ್ ಬಿದ್ದಿದೆ. ಇವತ್ತು
ಮಧುಸೂದನ್ ಅವರೇ, ಒಂದು ಪ್ರಶ್ನೆ ನಂದೊಂದು ಪ್ರಶ್ನೆ ಇದೆ. ಇಲ್ಲ ಒಂದ್ ಕಡೆ ಪ್ಯಾರಲಲ್
ಏನಾಗಿದೆ
ಎಕಾನಮಿಯಲ್ಲಿ ಇದ್ದಂತ ಹಣವೆಲ್ಲವೂ ಬ್ಲಾಕ್ ಮನಿ. ಅದು ಪೂರ್ತಿ ಸಾರಾ ಸಹಿತ ಕಪ್ಪು ಹಣ ಇತ್ತ ಪ್ಯಾರಲಲ್ ಎಕಾನಮಿನಲ್ಲಿ?
ಪ್ರಶ್ನೆನೇ ಇಲ್ಲ ರೀ, ಮತ್ತಿನ್ನೇನು ಮಾತಾಡ್ತೀರಿ ನೀವು?
ಫೈನ್, ನೋಡಿ
ಪ್ಯಾರಲಲ್ ಎಕಾನಮಿ ಅಂತಂದ್ರೆ ಬ್ಲಾಕ್ ಮನಿ.
ಲಕ್ಷ್ಮೀಶ್ ಅವರೇ, ಪ್ಯಾರಲಲ್ ಎಕಾನಮಿ ಅಷ್ಟು ಹಣವು ಬ್ಲಾಕ್ ಮನಿ ನಿಜಾನಾ?
ಎಕಾನಮಿ ಅಂತ ಹೇಳಿದ್ರೆ ಬ್ಲಾಕ್ ಮನಿ ಇರತಕ್ಕಂಥದ್ದಕ್ಕೆ ಪ್ಯಾರಲಲ್
ಬ್ಲಾಕ್ ಮನಿ ಪ್ಯಾರಲಲ್ economy ಇರಬಹುದು, ಆದ್ರೆ ಪ್ಯಾರಲಲ್ ಎಕಾನಮಿ ಇದ್ದಷ್ಟು ಅಷ್ಟು ಹಣವು ನಾನು 10,000 ಇಟ್ಕೊಂಡು 10,000 ಇಟ್ಕೊಂಡ್ರೆ ಇದೆರಡು ಬ್ಲಾಕ್ ಮನಿ ಆಗ್ಬಿಡ್ತಾ ಇದೆ.
ಆ ತರ ಈಕ್ವೇಶನ್ ಒಂದು ಕ್ಲಿಯರ್ ಕಟ್ ಇದೆ.
ಫೈನ್.
ಕ್ಯಾಶ್ ಅಲ್ಲಿ ನೋಡಿ, ಕ್ಯಾಶ್ ವೆಲ್ತ್ ಅಲ್ಲಿ ಇರೋದು 300 ಲಕ್ಷ ಕೋಟಿ ಭಾರತದಲ್ಲಿ. 300 lakh crore is a black wealth. ಆದ್ರೆ ಬ್ಲಾಕ್ ಕ್ಯಾಶ್ 1% ಮಾತ್ರ, 3 ಲ್ಯಾಕ್ ಕ್ರೋರ್ ಮಾತ್ರ. ಆ 3 ಲ್ಯಾಕ್ ಕ್ರೋರ್ಗೋಸ್ಕರ ನಾವು ಇಡೀ ದೇಶದ 150 100 ಲಕ್ಷ ಕೋಟಿಯ ವ್ಯವಸ್ಥೆಯನ್ನ ಕೆಡಬಾರದು. ಅದು ನಿಮಗೆ ಸುಮಾರು 1% ಜನ ಮಾತ್ರ. ಭಾರತದಲ್ಲ ಬಡವರು 2.5 ಲಕ್ಷ ಇನ್ಕಮ್ ಇಲ್ಲ, ಎಲ್ಲರೂ ಸಣ್ಣ ಜನರು ಅಷ್ಟು ದುಡ್ಡೇ ಇಲ್ಲ. ಆ ತರ ಬಡತನದಲ್ಲಿ ಇಟ್ಕೊಂಡಿದೀವಿ ನಾವು. ಟ್ಯಾಕ್ಸ್ ಕೊಡ್ತಾ ಇರೋರು 1% ಜನ, ಅವರಿಂದ ನಾವು ಟಾರ್ಗೆಟ್ ಮಾಡಬೇಕಾಗಿದ್ದೇ ಹೊರತು ಆ ಮೇಲ್ವರ್ಗದವರು ಟ್ಯಾಕ್ಸ್ ಅವಾಯ್ಡೆನ್ಸ್ ಮಾಡ್ತಿದ್ದಾರೆ, ಟ್ಯಾಕ್ಸ್ ಪ್ಲಾನಿಂಗ್ ಮಾಡ್ತಿದ್ದಾರೆ, ಇವೇಷನ್ ಮಾಡ್ತಿದ್ದಾರೆ.
ಏನ್ ಪ್ರಶ್ನೆ ಅಂತ ಹೇಳಿದ್ರೆ, ಇನ್ನೊಂದು ಪ್ರಶ್ನೆ ಇಲ್ಲಿ, ಈಗ ಯಾರ್ಯಾರ ಬಳಿಲಿ ಕಾಳಧನ ಇತ್ತು, ಯಾರ್ಯಾರ ಹತ್ರ ಕಪ್ಪು ಆಸ್ತಿ ಮಾಡಿಕೊಂಡು ಬೇನಾಮಿ ಆಸ್ತಿ ಇಟ್ಕೊಂಡಿದ್ದಾರೋ ಇವ್ರ ಮೇಲೆ ರೈಡ್ ಮಾಡ್ಲಿಕ್ಕೆ ಬೇಕಾದಂತಹ ತಂಡ ಸಿಬ್ಬಂದಿ ನನ್ನ ಬಳಿಲಿ ಇಲ್ಲ. ಹಾಗಾಗಿ ಬಿಲದಲ್ಲಿರ್ತಕ್ಕಂಥ ಇಲಿಗಳೆಲ್ಲವೂ ಆಚೆ ಬರಬೇಕು ಅಂತ ಹೇಳಿದ್ರೆ ಇಂಥ ಸರ್ಜಿಕಲ್ ಸ್ಟ್ರೈಕ್ 1000 ರೂಪಾಯಿ 500 ರೂಪಾಯಿ ನೋಟು ನಾನು ಬ್ಯಾನ್ ಮಾಡಿಬಿಟ್ರೆ ಆಟೋಮೆಟಿಕ್ ಆಕಾಶ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹವಾಲ ಒಂದಷ್ಟು ಟ್ರೈ ಮಾಡ್ತಾರೆ, ಕಮಿಷನ್ ಆಧಾರದ ಮೇಲೆ ವೈಟ್ ಮಾಡ್ಕೊಂಡು ಟ್ರೈ ಮಾಡ್ತಾರೆ, ಆಚೆ ಬಂದ ತಕ್ಷಣ ಹಿಡಿದಾಕಬಹುದು. ಇದಾ ಪ್ಲಾನು?
ಅಲ್ಲ ರಮಾಕಾಂತ್ ಅವರೇ, ಈ ಒಂದು ಈ ಯೋಜನೆಯನ್ನ ನರೇಂದ್ರ ಮೋದಿ ಅವರು ಡಿಕ್ಲೇರ್ ಮಾಡಿದ ದಿನದಿಂದ ಈ ಯಾರ್ಯಾರು ಕಾಳಧನಿಕರಿದ್ರು ಅವರು ನಿಜಕ್ಕೂ ಅವ್ರಿಗೊಂದು ರೀತಿ ಭಯದ ವಾತಾವರಣ ನಿರ್ಮಾಣ ಆಗಿದೆ.
ಕಾಳಧನಿಕರನ್ನ ಹಿಡಿಯೋ ಬಗ್ಗೆ ನಮ್ಮ ಆಕ್ಷೇಪಣೆ ಇಲ್ಲ, ಆದರೆ ಇದರ ಹೆಸರಲ್ಲಿ 1% 2% ಕಾಳಧನಿಕರಿಗೋಸ್ಕರವಾಗಿ 98% ಅಷ್ಟು ಮಾಮೂಲಿ ಜನ, ಅವತ್ತಿನ ದುಡಿಮೆ ಅವತ್ತಿನ ತುತ್ತಿನ ಚೀಲ ತುಂಬಿಸ್ಕೊಳ್ತಾ ಇದ್ದಂತ ಜನ ಸಫರ್ ಪಡುವಂತಾಯ್ತಲ್ಲ ಅಂತ.
ಅಲ್ಲ, ಅದು ನಿಜ. ಅದು ನಿಜಕ್ಕೂ ಆ
ಓಕೆ, ಯಾರು ಹಿಡಿಬೇಡಿ, ಕಪ್ಪಣ ಅವ್ರ ಮನೆಯೇ ಇರಲಿ ಹೇಳಿಲ್ಲ.
ಮಟ್ಟಿಗೆ ಒಬ್ಬ ಸಾಮಾನ್ಯ ರೈತ ಆತನಿಗೆ ತೊಂದರೆ ಆಗಿದೆ.
ಓಕೆ,
ದಿನದಲ್ಲಿ ಪ್ರತಿದಿನ ಕೂಲಿ ಮಾಡಿ ಬದುಕನ್ನು ನಡೆಸ್ತಾ ಇದ್ದಂತಹ ಮನುಷ್ಯನಿಗೆ ತೊಂದರೆ ಆಗಿದೆ. ಇಂತಹ ಸಮಸ್ಯೆಗಳು ದೊಡ್ಡ ಪ್ರಮಾಣದಲ್ಲಿ ಆಗಿದೆ.
ಓಕೆ,
ಆದರೆ ಕಾಳಧನಿಕರಿಗೂ ಯಾರ್ಯಾರು ಪ್ಯಾರಲಲ್ ಎಕಾನಮಿ ಅದನ್ನ ಮಾಡೋದ್ರ ಮೂಲಕ ದೊಡ್ಡ ಪ್ರಮಾಣದಲ್ಲಿ ಹಣವನ್ನ ಸಂಗ್ರಹಿಸಿಟ್ಕೊಂಡಿದ್ರು ಅವ್ರಿಗೂ ದೊಡ್ಡ ಭಯದ ಮತ್ತು ಭೀತಿಯ ವಾತಾವರಣ ನಿರ್ಮಾಣ.
ಅಲ್ಲ, ಒಂದು ಮಾತನ್ನು ನಾನು ಹೇಳ್ತೇನೆ, ಭಯ ಭೀತಿ ಬಂದಿರ್ಬೋದು. ಆ ಬಂದಂತ ತಕ್ಷಣದಲ್ಲಿ ಅವರು ಅದನ್ನೆಲ್ಲ ಯಾವ ರೀತಿಯಲ್ಲಿ ವೈಟ್ ಮಾಡ್ಬೇಕು ಅದನ್ನು ವೈಟ್ ಅಂದ್ರೆ ವೈಟ್ ಮಾಡಿದಲ್ಲ, they not, ಅವರು ಇದು ಲೀಗಲಿ ವೈಟ್ ಮಾಡಿಲ್ಲ. ಅವರು ಈ 1000 ರೂಪಾಯಿ 500 ರೂಪಾಯಿ ಇದ್ದದನ್ನು ಕೊಂಡೋಗಿ 2000 ರೂಪಾಯಿ ಮಾಡಿಟ್ಟದ್ದು ಉದಾಹರಣೆಗೆ ರೈಡ್ ಆಗುವಾಗ ಗೊತ್ತಾಗ್ತಾ ಇದೆ ನಮ್ಮ ಎದುರಿಗೆ.
ಓಕೆ. ಇಲ್ಲ, ಅವ್ರನ್ನೇ ಬಿಡಲ್ಲ ಅಂತ ಹೇಳ್ತಿರೋದು, ಅವ್ರನ್ನೇ ಬಿಡಲ್ಲ ಅಂತ, ಇನ್ನು ಶಾಖಾದಿ ಅಂತವ್ರಿಗೂ ಅವ್ರನ್ನೇ ಬಿಡಲ್ಲ ಅಂತ ಹೇಳ್ತಾರೆ.
ಇದರಲ್ಲಿ ಇದರಲ್ಲಿ ಏನ್ ಬ್ಲ್ಯಾಕ್ ಮನಿ ಹೊರಗೆ ಬಂತ ದೇವರಿಗೆ ನೋಡ್ಬೇಕು.
ಓಕೆ,
ಇವತ್ತು ಪಾಪ ಮಿಡಲ್ ಕ್ಲಾಸ್
ಜನಧನ್ ಖಾತೆ ಸುಮಾರು ಹಣ ಬಂತಲ್ಲ, ಅದನ್ನೆಲ್ಲ
ಜನಧನ್ ಖಾತೆ ಏನ್ ಹೇಳ್ತೇನೆ ನಾನು ನೋಡಿ, ಜನಧನ್ ಖಾತೆದು ಬಹಳ ದೊಡ್ಡ ಅಬ್ಬರ ಮಾಡ್ತಾ ಇದ್ದೀವಿ.
ಓಕೆ,
25 ಕೋಟಿ ಅಕೌಂಟಿಗೆ 27,000 ಜಾಸ್ತಿ ಬಂತು, 2,000 ರೂಪಾಯಿ ಜಾಸ್ತಿ ಬಂತು. ಏನ್ರಿ ಇದು ದೊಡ್ಡ ಬೊಬ್ಬಡೆ ಹೊಡ್ಕೊಳ್ಳೋದು 2,000 ರೂಪಾಯಿನ?
ಓಕೆ, fine fine fine.
ಇನ್ನೊಂದು ನಾನು ಹೇಳ್ತೇನೆ, ಒಂದು ಮನೆ ಯಜಮಾನ ಇರುವಂತಹ ಸಂದರ್ಭದಲ್ಲಿ ಆ ಮನೆಯಲ್ಲಿ ಒಂದು ಇಲಿ ವಾಸಿಸ್ತಾ ಇರ್ತದೆ.
Okay,
ಆ ಇಲಿಯನ್ನು ಮಾಡ್ಲಿಕ್ಕೆ ಅವನೆಲ್ಲ ಅದಕ್ಕೆ ಔಷಧ ತರ್ತಾನೆ, ಅದನ್ನು ಕೊಲ್ಲುವಂತೇಳಿ ಮಾಡ್ತಾನೆ. ಅದು
ಬರಲ್ಲ, ಸಿಗಲ್ಲ.
ಸಾಯುವುದಿಲ್ಲ. ಕೂಡಲೇ ಏನ್ ಮಾಡ್ತಾನೆ, ಮನೆಗೆ ಬೆಂಕಿ ಹಚ್ಕೊಡ್ತಾನೆ, ಇಲಿ ಸತ್ತು ಹೋಗ್ಲಿ ಅಂತೇಳಿ.
ಇಲ್ಲಿ ಸತ್ತೋಗಿ ಅಂತ ಆಗದೆ.
ಇಲಿ ಅದರ ಒಳಗಡೆ ಹೋಗಿ ಇನ್ನೊಂದು ಕಡೆ ಹೋಗ್ತದೆ, ಇನ್ನು ನೋಡ್ತಾನೆ ಇನ್ನೊಂದು ಕಡೆ ಇಲಿ ಉಂಟು. ಮನೆ ಮಾತ್ರ ಸತ್ತೋದ್ಮೇಲೆ ಅಯ್ಯೋ ಬುದ್ಧಿ ನನ್ನ ಕೆಡ್ತಲ್ಲ ಅಂತ ಹೇಳುವಂತ ಮಾತು ಬರ್ತಾ ಇದೆ.
ಫೈನ್ ಫೈನ್ ಫೈನ್. ನಿಮ್ಮೆಲ್ಲರಿಗೂ ಧನ್ಯವಾದ. ಮಧುಸೂದನ್ ಅವರೇ, ರಘು ಅವರೇ, ಲಕ್ಷ್ಮೀಶ್ ಅವರೇ, ನಂತರದಲ್ಲಿ ಮಹೇಶ್ ಪ್ರಕಾಶ್ ಅವರೇ, ಮೊಹಿದ್ದೀನ್ ಬಾಬಾ ಅವರ ಮೇಲೂ ಕೂಡ ಧನ್ಯವಾದ. ಒಟ್ಟಿನಲ್ಲಿ ಯೋಜನೆ ಉದ್ದೇಶ ಎಲ್ಲವೂ ಕೂಡ ಒಳ್ಳೆಯದೇ ಇರಬಹುದು, ಆದರೆ ಅದರ ಅನುಷ್ಠಾನ ಅಂತ ಬಂದಾಗ ಸಾಕಷ್ಟು ಲೋಪದೋಷಗಳು ಈಗಾಗಲೇ ಕಂಡು ಬಂದಿವೆ. 60 ತಿದ್ದುಪಡಿಗಳೇ ಬಹುಶಃ ಇದಕ್ಕೆ ಸಾಕ್ಷಿಯಾಗಿ ನಿಲ್ಲುತ್ತವೆ. ಇದರಾಚೆಗೆ ಡಿಜಿಟಲ್ ಇಂಡಿಯಾ ಲೆಸ್ ಕ್ಯಾಶ್ ಎಕಾನಮಿನೋ ಕ್ಯಾಶ್ಲೆಸ್ ಎಕಾನಮಿನೋ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಆದರೆ ಇಲ್ಲಿಯೂ ಕೂಡ ಜನಸಾಮಾನ್ಯನಿಗೆ ತೊಂದರೆ ಆಗದೇ ಇರಲಿ, ಇಲ್ಲಿವರೆಗೂ ಸಹಿಸಿಕೊಂಡಿದ್ದಾರೆ, ಇನ್ನು ಮೇಲೆ ಸಹಿಸಿಕೊಳ್ಳೋದು ಕಷ್ಟವಾಗಬಹುದೇನೋ ಜನಗಳಿಗೆ. ಇದನ್ನ ನೋಡ್ಬೇಕಾಗತ್ತೆ ಎಲ್ಲರೂ ಕೂಡ. ಅದು ನಾವು ಆ ರೀತಿಲಿ ಹೇಳಿರ್ಲಿಲ್ಲ, ಈ ರೀತಿಲಿ ಹೇಳಿರ್ಲಿಲ್ಲ, ನಾವು ಹೇಳಿದ್ದೇ ಬೇರೆ, ನೀವು ಹೇಳ್ತಿರೋದೇ ಬೇರೆ ಅಂತ ಅಲ್ಲ. ಹೇಳಿದಿಷ್ಟು 50 ದಿನ ತಡ್ಕೊಳ್ಳಿ, 70 ವರ್ಷಗಳ ನಾನು ಅಕ್ರಮನ ಬಯಲಿಗೆಳಿತೀನಿ ಅಂತ ಹೇಳಿದ್ರು. ಬಹುಶಃ ಈ ವಿಚಾರದಲ್ಲಿ ಸಾಕಷ್ಟು ಗಮನ ಹರಿಸ್ತಾ ಜನಸಾಮಾನ್ಯರ ಸಮಸ್ಯೆ ನಿವಾರಣೆ ಮಾಡಲಿ ಅಂತ ಹೇಳ್ತಾ ಚರ್ಚೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
BMW presents Prime Debate.
Drive home the new BMW Gran Turismo.
ಸಹ ಪ್ರಾಯೋಜಕರು
Gionee S6s and S6 Pro with selfie flash.
Slide.
Gionee.
ಪ್ರಸ್ತುತವಿದೆ ಸೊನಾಟಾ ಕಡೆಯಿಂದ ಆಕ್ಟ್. ಯಾಕೆಂದ್ರೆ ನಿಮ್ಮ ದೃಷ್ಟಿ ಗುರಿಯತ್ತ ಇರಲಿ. ತುಂಬಾ ಮುಂದೆ ಹೋಗ್ತಾರೆ ಹುಡುಗಿಯರು.
समय समय पर सरकार द्वारा की गई जांचों में अधिकांश सरसों तेल में मिलावट पाई गई। सरसों के तेल में 30 से 40 रुपए प्रति लीटर बिकने वाला पाम ऑयल तथा केमिकल प्रोसेस से तैयार तेल मिलाकर आपकी जिंदगी से खिलवाड़ हो रहा है। इसलिए हमने तैयार किया है बिना केमिकल प्रोसेस के पतंजलि कच्ची घानी का शुद्ध सरसों तेल।
Uniform check.
ಧರಿಸಿಲ್ವಾ? ಧರಿಸಿಲ್ಲ. ನಾವೇನ್ ಕಲ್ತಿದ್ದೆವು? ಡೆಂಗುವಿನಿಂದ ಡೆಂಗುವಿನ ಸೊಳ್ಳೆಗಳು ಹಗಲು ಕೂಡ ಕಚ್ಚುತ್ತವೆ. ಆದ್ದರಿಂದಲೇ ನಿಮ್ಮ ಮಕ್ಕಳಿಗೆ ಓಡೋಮಸ್ ಧರಿಸಿ ಹೊರಗೆ ಕಳುಹಿಸಿ. ಅಂದ್ರೆ
ಅರೆ, ಇವರ ಮನೆಗೆ ಎಂಥ ಭಯ? ಪ್ರಸ್ತುತವಿದೆ ನೆರೋಲ್ಯಾಕ್ ಎಕ್ಸೆಲ್ ಮೈಕಾ ಮಾರ್ಬಲ್. ಇದು ಮನೆಯನ್ನು ಮಾಡುತ್ತೆ ಟಫ್ ಮತ್ತು ಅದರ ಘನತೆ ಉಳಿಸುತ್ತೆ ವರ್ಷಾನುವರ್ಷ.
ನೆರೋಲ್ಯಾಕ್, ನೆರೋಲ್ಯಾಕ್.
100 days guarantee.
Hey guys.
Hi Ramya.
ಯಾವ ಮೂವಿಗೆ ಹೋಗೋಣ?
Hollywood movie, 8 nominations, 500 crore hero, motion capture, 3D. ಇವನ first day first show gang Kannada ಮೂವಿನ ನೋಡ್ತಾನೆ.
Kannada movie first day first show ನೋಡಿದ್ಯಾ? ಛೇ, ಲೈಫ್ ವೇಸ್ಟ್ ಮಾಡ್ಬಿಟ್ಟಿಯಲ್ಲ. ಸಾಂಗು, ಡಾನ್ಸು, ವಿಸಿಲು, ಸೂಪರ್ ಮಜಾ ಗೊತ್ತಾ?
ಹೋಗೋಣ ಬಾ.
ಬರೀ ಸೀನ್ ಹಾಕೋದ್ ಬೇಡ, ಸ್ಪ್ರೈಟ್ ಇದು ಕ್ಲಿಯರ್ ಇದೆ.
ಸಿಲ್ವರ್ ಕಾಪಾಡುತ್ತದೆ, ಅದಕ್ಕಾಗಿ ಎಮ್ರಾನ್. ಕೇವಲ ಎಮ್ರಾನ್ ನಲ್ಲಿದೆ ಸಿಲ್ವರ್ನ ಸುರಕ್ಷೆ. ಇದಕ್ಕೆ ನೀಡುತ್ತದೆ long life. Emron, silver ಟಿಂಗ್, ಸಿಲ್ವರ್ ಟಾಂಗ್.
ಖಂಡಿತವಾಗ್ಲೂ ಬರ್ಬೇಕು. ತಿಂಡಿ ತಿಂದ್ರಿ? ಬಿಸಿಬೇಳೆಬಾತ್ ರೆಡಿ ಐತಿ.
ಬೇಕು.
ತಿಂದಿದ್ ಸಾಲಿಲ್ವಾ?
ಅವಂದೇನು ತಪ್ಪಿಲ್ಲ. ನೀವು ಈಸ್ಟರ್ನ್ ತಿಂದಿಲ್ಲ ಅಂದ್ರೆ ನೀವೇನು ತಿಂದೇ ಇಲ್ಲ.
ಬೇಕು, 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 ಬೇಕು.
Eastern Spices.
Are you okay, Achint?
No, I'm not okay.